ಫ್ರೆಂಡ್ಸ್, ಮಾರ್ಚ್ ಹನ್ನೆರಡನೇ ತಾರೀಕು ದಿನಾಂಕ ನೆನ್ಪಿಟ್ಕೊಳ್ಳಿ. ಮಧ್ಯರಾತ್ರಿಯಿಂದಲೇ ಒಂದು ಜನಸಾಗರ, ಫ್ಯಾನ್ ಕ್ರೈಸ್. ಏನಕ್ಕೆ ಅಂದ್ರೆ ಹುಟ್ಟುಹಬ್ಬದ ಸಂಭ್ರಮ Hallikar odeya ವರ್ತೂರ್ ಸಂತೋಷ್. ಒಂದು ವರ್ತೂರ್ ಅಂತ ಏನ್ ಭಾಗ ಇದೆ, ಕಂಪ್ಲೀಟ್ ಅಲ್ಲಿ ಒಂದು ಜನಸಾಗರ, ಹೋರ್ಡಿಂಗ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಪೋಸ್ಟರ್ಗಳು, ವರ್ತೂರ್ ಅವರಿಗೆ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಶುಭಾಶಯಗಳನ್ನ ತಿಳಿಸಕ್ಕೆ ಮನೆ ಹತ್ರ ಹೋಗ್ತಾರೆ. ಸಾಕಷ್ಟು ರೀತಿಯಲ್ಲಿ ಗಿಫ್ಟ್ಸ್ ಗಳು ಕೂಡ ಸಿಗುತ್ತೆ. ತುಂಬಾ ಅಂದ್ರೆ ತುಂಬಾನೇ ಒಂದು ಖುಷಿಯ ವಿಚಾರ. ಮತ್ತೆ ಸೆಲೆಬ್ರಿಟೀಸ್ಗಳು ಕೂಡ ವರ್ತೂರ್ ಅವ್ರನ್ನ ಮೀಟ್ ಮಾಡ್ತಾರೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಮೀಟ್ ಮಾಡ್ತಾರೆ. ತನೀಶ್ ಅವರ ಕಡೆಯಿಂದ ಕೂಡ ಅದ್ಭುತವಾದಂತಹ ಗಿಫ್ಟ್ ಕೂಡ ಸಿಗುತ್ತೆ. ಸೊ ಈ ರೀತಿ ಸಾಕಷ್ಟು ರೀತಿಯಲ್ಲಿ ಒಂದು ಸರ್ಪ್ರೈಸ್ ಆಗಿರ್ಬೋದು, ಬೇರೆ ಬೇರೆ ಒಂದು ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಸಂಭ್ರಮ ಎಲ್ಲವೂ ಕೂಡ ಕಾಯ್ತಾ ಇದೆ. ಹೀಗಾಗಿ ಎಲ್ಲರೂ ಕೂಡ ವರ್ತೂರ್ ಅವರ ಬರ್ತ್ಡೇನ ಮಿಸ್ ಮಾಡ್ಕೋಬಿಡಿ, ತುಂಬಾನೇ ಚೆನ್ನಾಗಿದೆ. ಹತ್ರಕ್ಕೆ ಹತ್ರ ಇದ್ದಂತವರು ವರ್ತೂರಿಗೆ ಹೋಗಿ ವರ್ತೂರ್ ಸಂತೋಷ್ ಅವರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಶುಭಾಶಯಗಳನ್ನು ಕೂಡ ತಿಳಿಸ್ಬೋದು. ಈ ವರ್ಷ ತುಂಬಾನೇ ಗ್ರ್ಯಾಂಡ್ ಬಿಗ್ ಬಾಸ್ಗೂ ಕೂಡ ಹೋಗಿ ಬಂದಿದ್ದಾರೆ. ಆದ್ರೂ ಒಂದು ಸಕ್ಸಸ್ ನಲ್ಲಿದ್ದಾರೆ. ಅಭಿಮಾನಿಗಳು ಸಹ ಜಾಸ್ತಿ ಸಪೋರ್ಟ್ ಅನ್ನ ಮಾಡ್ತಿರುವಂತ ಕಾರಣ ವರ್ತೂರ್ ಸಂತೋಷ್ ಅವರಿಗೆ ಜಾಸ್ತಿ ಸಪೋರ್ಟ್ ಈ ವರ್ಷ ಇನ್ನಷ್ಟು ಸಿಗುತ್ತೆ. ಜೊತೆಗೆ ಇನ್ನಷ್ಟು ಜಾಸ್ತಿ ಜನ ಸೇರುವಂತ ಸಾಧ್ಯತೆ ಇದೆ. ನೋಡ್ಬೇಕು ಯಾವ ರೀತಿ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋತಾರೆ. ಒಂದು ಮೊದಲ ಹುಟ್ಟುಹಬ್ಬ ಬಿಗ್ ಬಾಸ್ ಬಳಿಕ ಒಂದು ದೊಡ್ಡ ಸಂಭ್ರಮಾಚರಣೆ ಅಂತ ಹೇಳ್ಬೋದು. ಎಲ್ಲ ಕಂಟೆಸ್ಟೆಂಟ್ಸ್ ಗಳು ಮತ್ತೆ ಎಲ್ಲ ಸೆಲೆಬ್ರಿಟೀಸ್ ಗಳು ಕೂಡ ವರ್ತೂರ್ ಅವರನ್ನ ಮೀಟ್ ಮಾಡ್ತಾರೆ, ಶುಭಾಶಯಗಳನ್ನ ತಿಳಿಸ್ತಾರೆ. ಕಾಲ್ ಆಗಿರ್ಬೋದು, ಮೆಸೇಜ್ ಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬವನ್ನು ಕೂಡ ಸಂಭ್ರಮಾಚರಣೆ ಪಡ್ಕೋತಾರೆ, ಕೇಕ್ ಕಟ್ ಮಾಡ್ತಾರೆ, ದೊಡ್ಡದಾಗಿರುವಂತಹ ಹೂವಿನ ಹಾರ. ಸೊ ಈಗ ಎಲ್ಲ ಸ್ನೇಹಿತರು ಕೂಡ ಒಟ್ಟಿಗೆ ಸೇರಿ ವರ್ತೂರ್ ಸಂತೋಷ್ ಅವರಿಗೆ ಒಂದು ಅದ್ಭುತ ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ. ನೀವು ಕೂಡ ವರ್ತೂರ್ ಸಂತೋಷ್ ಅಭಿಮಾನಿನ, ನಿಮಗೂ ಕೂಡ ಇಷ್ಟನ, ಜೈ ಹಳ್ಳಿಕರ್ ಅಂತ ಕೂಡ ತಪ್ಪದೆ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬ.